This is what we say. We love everybody, make some noise! ಅರಳುತ್ತಿರುವ ಹೂವಿನ ಹಾಗೆ, ಅರಳುತ್ತಿರುವ ಹೂವಿನ ಹಾಗೆ ಅರಳಿ ನಿಮ್ಮೆಲ್ಲರ ಜೀವನ ಅರಳುತ್ತಿರುವ.
ಎಲ್ರು ಹೇಗಿದ್ದೀರಾ? ನಮಸ್ಕಾರ ಹುಬ್ಬಳ್ಳಿ, ನಮಸ್ತೆ, ಹಲೋ, ಹೇಗಿದ್ದೀರಾ ಎಲ್ರು? ಅವ್ರು ನನ್ನ ಕೇಳಿದ್ರು ಹೇಗಿದ್ದೀರಾ ಅಂತ.
Filmfare Award. Well, Rachita Ram, and that's what we call as a queen, the dimple queen of Karnataka. Yes, R R Insta Officials. And now the time, R R, Rauf and Rahim and Riyaz, R R, Rachita Ram. What a combination, yeah. That's a beautiful thing. All are R R. And we do have got triple R here, the three directors, Rauf, Rahim and Riyaz. That's beautiful. Now it's time, are you ready here? Let's start. Mister Unnithan, where are you? You're there? Yes. So, Mister Unnithan, the general manager, the team leader, the man from last twenty-five years, who is with Sultan Diamonds and Gold with a vision and mission. And now, here we go. Ready, go. Three, three, two, one. Here we go. Congratulations. Congratulations. And I request Rachita Ramji. ಮಾತೃದೇವೋ ಭವ, ಪಿತೃದೇವೋ ಭವ, ಆಚಾರ್ಯ ದೇವೋ ಭವ, ಅತಿಥಿ ದೇವೋ ಭವ. ಅತಿಥಿಯಾಗಿರುವಂತಹ ರಚಿತಾ ರಾಮ್ ಅವರಿಗೆ ಮತ್ತೊಂದ್ಸಲ ಜೋರಾದ ಚಪ್ಪಾಳೆ ಮೂಲಕ ಸ್ವಾಗತ, ಸುಸ್ವಾಗತ.
ಇವರ ಜೊತೆಗೆ ಒಂದು ಅಸೋಸಿಯೇಟ್ ಆಗಿ ಈ ಒಂದು ಕಾರ್ಯಕ್ರಮದಲ್ಲಿ ನನಗೆ ಇನ್ವೈಟ್ ಬಂದಾಗ I was very happy. ಹುಬ್ಬಳ್ಳಿಗೆ ಹಲವಾರು ಬಾರಿ ಬಂದಿದ್ದೀನಿ ನಾನು. ಆ, ನಮ್ಮ ಸಿನಿಮಾ ಕಾರ್ಯಕ್ರಮಕ್ಕೆ, ಆಡಿಯೋ ಲಾಂಚ್ಗಳಿಗೆ, ಆಮೇಲೆ ಎರಡು ಸಿನಿಮಾ ಆಕ್ಚುಲಿ ಸಾಂಗ್ ರಿಲೀಸ್ ಇಲ್ಲೇ ಆಗಿದ್ದು ನಮ್ದು, ನಟ ಸಾರ್ವಭೌಮ ಹಾಗೆ ಕ್ರಾಂತಿ ಕೂಡ.
ಬಂದಂಗೆ ಮಾಡ್ತಿರಲ್ಲಪ್ಪ, ನೀನು ಹೊಸ ಕೆಲಸ ಮಾಡ್ದಂಗೆ ಮಾಡಿ.
ಸೊ ಈ ಬಾರಿ ನಾನು ಈ ಒಂದು ಬ್ಯೂಟಿಫುಲ್ ಒಕೇಶನ್ ಅಲ್ಲಿ ನಾನು ಹುಬ್ಳಿಲಿ ಇದ್ದೀನಿ, ಆ, ಈ ಒಂದು ಲವ್ಲಿ ಸ್ಟೋರ್ನ ಇನಾಗ್ರೇಟ್ ಮಾಡೋದಕ್ಕೆ. Thank you so much ನಿಮ್ಮ ನಿಮ್ ಎಲ್ರಿಗೂ ಹ್ಯಾವಿಂಗ್.
ಹೊಸ ಉಪಯೋಗ ಇಲ್ಲ ಬಿಡಪ್ಪ ಶಿವಾಜನ, ಉಪಯೋಗ ಇಲ್ಲ
For inviting me. ನಿಮ್ಮ ಒಂದು ಬ್ಯೂಟಿಫುಲ್ ಸ್ಟೋರ್ ಹದಿನಾಲ್ಕಲ್ಲ, ಇನ್ನಷ್ಟು ಆಗ್ಲಿ, ಬೆಂಗಳೂರಲ್ಲೂ ಒಂದಷ್ಟು ಬರ್ಲಿ ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. And all the very best. Hubballi ಜನತೆ ಎಲ್ಲ ಪ್ರತಿಯೊಬ್ರು ಕೂಡ ಟೈಮ್ ಮಾಡಿಕೊಂಡು ಹುಬ್ಳಿ ಆನ್ the way ಏನಾದ್ರು ಹೋಗ್ತಿರ್ಬೇಕಾದ್ರೆ ಈ ಒಂದು ಸ್ಟೋರಿಗೆ ಬಂದು ನಿಮ್ಮ ಇಷ್ಟವಾದಂಥ ಜ್ಯುವೆಲ್ರಿನ ಪ್ಲೀಸ್ ಬಂದು ಶಾಪ್ ಮಾಡಿ.
Madam, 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 Kamal Haasan, madam, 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 Kamal Haasan ಕ್ಷಮೆ ಕೇಳ್ತಾ ಇಲ್ಲ. ಕಮಲ್ ಹಾಸನ್ ಕ್ಷಮೆ ಕೇಳ.
ನಮ್ದೇ ಈ ಬಾರಿ ಕಪ್ ನಮ್ದೇ. ಈ ಹದಿನೆಂಟು ವರ್ಷ ಆಗಿದೆ, ಹದಿನೆಂಟು ಏಯ್ಟೀನ್ ಬಂದು ವಿರಾಟ್ ಕೊಹ್ಲಿ ಅವರ ನಂಬರ್. ಸೊ ಸಮ್ವೇರ್ ನಮಗೆ ಒಂದು, ನನಗೊಂದು, ನಮ್ಮ ನನಗೆ ಅಂತಲ್ಲ, ನಮ್ ಎಲ್ಲ ಆರ್ ಸಿ ಬಿ ಫ್ಯಾನ್ಸ್ಗಳಿಗೆ ಒಂದು ಸ್ಟ್ರಾಂಗ್ ಗಟ್ ಫೀಲ್, ಈ ವರ್ಷ ಈ ಸಲ ಕಪ್ ನಮ್ದೇ ಅಂತ.